ಅದನ್ನ ಹೇಳ್ತೀರ, ಅದನ್ನೆಲ್ಲ ಹಾಕ್ಬೇಕು. ಅದನ್ನ
ಮುಟ್ ನೋಡ್ತೀನಿ ಸರ್ ಇದೊಂದು ಸರ್. ಅಲ್ಲ, ನೋಡಿಲ್ಲ ಸರ್.
ಅಗರ್ ಮುಚ್ಚಿ ಅದನ್ನ ಹಾಕಿ ಅದ್ರ ಮ್ಯಾಗೆಲ್ಲ ಮಾಡ್ಬೇಕಾಯ್ತು.
ರೈಟ್,
ಈಗ ಬಿಡ್ರಿ, ಸಾಕ್. ಮತ್ ಮುಟ್ಟದ್ ಗಿಟ್ಟದ್ ಬಿಡ್ರಿ.
ಮುಟ್ಟೋದು ಬಿಡ್ರಿ, ವಿಡಿಯೋ ಮಾಡ್ರಿ ಕರೆಕ್ಟ್.
ಈಗ
ಇದೇ ಹೇಳತ್ತೀನಿ ಸರ್. ಸ್ವಲ್ಪ ಇನ್ನೊಂದ್ ಸ್ವಲ್ಪ ಜಾಗ.
ಇವ್ರೆ, ಆ ಮಹೇಶ, ಇನ್ನೊಂದ್ಸಲ ಚೆಕ್ ಮಾಡ್ಕ.
Sir. Yes sir.
ಒಂದ್ ಐಟಮ್ ಕಡ್ಗ ಸಣ್ಣದು,
Yes sir.
ಹೇಳಿ ಸರ್, ಒಂದೇ
ಹಾಂ ಸರ್.
ಎರಡನೇದು ಸಣ್ಣದು ಕಡ್ಗ ಪೀಸ್, ಆ ಮೂರನೇದು ಒಂದ್ ಚೈನ್, ಹಾ
ಎಸ್ ಸರ್. ಹಾಂ ಸರ್. ಬಂಗಾರ ಚೈನ್. ಹಾಂ ಸರ್.
ತಡ್ರಿ ಒಂದ್ ಎರಡು ನಿಮಿಷ, ಎರಡು ನಿಮಿಷ.
ನಾಲ್ಕನೇದು ಒಂದ್ ಚೈನಾ,
ಒಂದು ಗಂಟು ಹಾರ. ಹ್ಞೂ ಸರ್.
ಐದನೇದು ಒಂದ್ ಚೈನಾ, ಹಾ ಆರನೇದು
ಹಾಂ ಸರ್, ಬಂದಾಗ ಕುತ್ತಿಗೆ ಚೈನ್ ಸರ್. ಒಂದು ಬಂಗಾರದ ದೊಡ್ಡ ತೋಡೆ ತುಂಡು ಸರ್.
ತೊಡೆ ತುಂಡು.
ತೋಡೆ ತುಂಡು ಸರ್. ಹಾ,
ಹಾ ಓಕೆ, ಆರು.
ಆಮೇಲೆ ಐದು ಗುಂಡೆ ಇರುತ್ತೆ ಸರ್ ಅದು.
ಹಾ
ಹ್ಮ್
ಸೀರಿಯಲ್ ನಂಬರ್ ಸೆವೆನ್ ಸರ್.
ಹಾ ಒಂದು ಎರಡು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು.
ತೋಡೆ ಎರಡು ದೊಡ್ಡ, ಒಂದು ಸಣ್ಣ ಗುಂಡು ಸರ್.
ಹಾ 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 ಎಂಟು, ಓಕೆ.
ಏಳಾರು ಸರ್. ಎಂಟನೇದು ಸರ್, ತೋಡೆ ಸಣ್ಣ ಪೀಸು, ಒಂದು ದೊಡ್ಡ ಒಂದು ಸಣ್ಣ ಸರ್.
ಹಾ ಹಾ
ಆಮೇಲೆ ಒಂಬತ್ತು ಸರ್, ತೋಡೆ ಒಂದು ದೊಡ್ಡ ಮತ್ತು ಒಂದು ಸಣ್ಣ ಗುಂಡು ಅದು ಸರ್.
ಓಕೆ.
ಹತ್ತು ಸರ್, ಒಂದು ಬಂಗಾರದ ವಂಕಿ ಉಂಗುರ,
ಹಾ ಒಂಕಿ ಉಂಗುರದೆ ಅಲ್ಲ.
ಹಾ ಇದ ಸರ್, ಅದ ಅದ ಅದ
ಹಾ ಹಾ
ಒಂದು ಕಿವಿಯೋಲೆ ಸರ್. ಹನ್ನೊಂದು.
ಹನ್ನೊಂದು ಕಿವಿ ಓಲೆ. ಹ್ಮ್ ಓಕೆ.
ಹನ್ನೆರಡು ಸರ್, ನಾಗ ಕಿವಿಯೋಲೆ ಸರ್, ಮೇಲೆ ಹರಳುಗಳು ಇದ್ದದ್ದು.
ಹಾ ಹಾ ಒಂದು ಕಿವಿ ಕಿವಿ ಓಲೆ ಇಲ್ಲ ಐತಲ್ಲ, ನಾಲ್ಕು ಕಿವಿ ಓಲೆ ಐತಲ್ಲ.
ಇವು ನಾ ಇದ ಕಲರ್ ಏನು ಬರಲಿಲ್ಲ ನೀವು? ಅಲ್ಲ, ಇಲ್ಲೂ ನಾಲ್ಕು ಕಿವಿ ಒಲೆ
ಬಿಳಿ ಬಿಳಿ ರೀ, ಬಿಳಿ ಸಿದ್ದಣ್ಣ,
ಒಂದ್ ಬಿಳೇದು, ಒಂದ್ ಇದನ್ನ
ಹಾ, ಬಿಳಿದೈತಿ ಬಿಳಿದೈತಿ.
ಬಿಳಿ ಅದ. ಎಸ್.
ಎಷ್ಟು? ಎರಡು ಅದು, ಎರಡು
ನೆಕ್ಸ್ಟ್
ನೆಕ್ಸ್ಟ್ ಹದಿಮೂರು ಸರ್, ಒಂದು ಕಿವಿಯೋಲೆ ಹರಳಿನದ್ದು ಒಂದು ಐತಿ.
ಕಿವಿ ಓಲೆ, ಎರಡು ಕಿವಿ ಓಲೆ
ಕೆಂಪು.
ಅದ ಕಲರ್ ಬರ್ಕೊಂಡಿರ.
ಇಲ್ಲಿ ಕಲರ್ ಇಲ್ರಿ ಇದು.
ಇಲ್ಲ ಐತಿ ಇದು ಕಿವಿ ಒಲೆ.
ಅಲ್ಲಲ್ಲ, ಇದಿರ್ಬೇಕು ನೋಡು, ಅವಳದ್ದು
ಕಲರ್ ಇಲ್ಲ ನೋಡ್ರಿ ಅವು. ಕಲರ್ ಇಲ್ಲ ಸರ್, ಅವಲ್ ಸರ್, ಕಲರ್ ಇಲ್ಲ ಸರ್ ಅವು.
ಕಲರ್ ಇಲ್ಲ ಇಲ್ಲ ಐತಲ್ಲ, ಇದು ಅನ್ರಿ.
ಕಲರ್ ಇಲ್ಲದ ಕಿವಿಯಲ್ಲಿ ನೋಡ್ರಿ ಅದು.
ನೀಲಿ ಇಲ್ಲಿ ಅದ ನೋಡ್ರಿ
ಅವು ಹರಳವು ಎರಡು.
ಅಲ್ಲಲ್ಲ, ಕಲರ್ ಹೇಳಿದ್ರಲ್ಲ ಅವ್ರು.
ಇಲ್ಲ ಅದಾವಲ್ರಿ ಇವು ನಾಗ ಇವು ಅದಾವ.
ಹಾ, ನಾಲ್ಕು ಅದಾವ.
ಎರಡು ಅದಾವಲ್ಲ ಒಟ್ಟು ನೀನು, ಎರಡು ಕಿವಿ ಓಲೆ ಅಲ್ಲ.
ಹೌದು ಸರ್. ಕಿವಿಯಲ್ಲಿ ಎರಡು ಸರ್, ಎರಡು ಕರೆಕ್ಟ್ ಐತೆ ಸರ್ ಅದು.
ಹಾ ಎರಡು ಎರಡು ಕರೆಕ್ಟ್ ಐತಿ. ಮತ್ತೇನು?
ಕರೆಕ್ಟ್ ಐತೆ, ಮುಗೀತು ಸರ್.
ಹಾ
ಸರ್. ಕೆಂಪು ಹರಳಿಂದ ಒಂದ್ ಐತಿ ಸರ್, ನಾಗ ಮುದ್ರೆ ಅಂತ.
ಐತೆ ಐತೆ ಐತೆ
ಅದ್ರಾಗ
ಐತ್ರಿ ಅದು
ಐತೆ, ಇಲ್ಲ ಐತೆ,
ಐತೆ ಅದು.
ನಾಗ.
ಐತೆ.
ಈಗ ನೆಕ್ಸ್ಟ್ ಐತ್ರಿ ಅದು ನಾಗ ಕಿವಿಯೋಲೆ ಕೆಂಪು ಹರಳಿನದ್ದು
ಹಾ, ಕೆಂಪ್. ಇಲ್ಲ ಇಲ್ಲ, ತಡ್ರಿ, ಇದ್ರಾಗ ಐತಿ.
ತಡೆ ಒಂದ್ ಸೆಕೆಂಡ್. ಕೆಂಪು ಹಳ್ಳಿಂದ ಯಾವ್ದು?
ಇಲ್ಲಿ ಇಲ್ಲಿ ಐತೆ ನೋಡ್ರಿ, ಇಲ್ಲಿ ಐತೆ
ಹಾ ಒಂದು
ಒಂದ್ ಐತ್ ಸರ್, ಅದು
ನೋಡ್ರಿ.
ಕೆಂಪು ಹಳ್ಳಿಂದ ಐತಿ, ಒಂದ್ ಬಿಳಿ ಹಳ್ಳಿಂದ ಐತಿ.
ಐತ್ ಸರ್, ಐತ್ ಸರ್, ಕ್ಲಿಯರ್ ಸರ್,
ಬಿಳಿ ಹಳ್ಳಿಂದ ಐತಿ.
ಎರಡು ಕಿವಿ ಓಲೆ ಅಷ್ಟೇ ಇರೋದು.
ಆಯ್ತು ಸರ್.
ಹಾ ಮತ್ತೆ ಯಾವ್ದು?
ಒಂದು ಕಿವಿಯಲ್ಲಿ ಹರಳಿನದ್ದು ಸರ್.
ಇದು ಅನ್ರಿ.
ಇದಾಳ ಅದು.
ಇದ ಸರ್ ಪಚ್ಚ ಹರಳು ಇದೈತಲ್ರಿ.
ಹಾ
ಅಲ್ಲ, ಹವಳ
ಏ,
ಹರಳಲ್ಲ ಅದು.
ಹರಳ ಸರ್, ಹವಳ
ಅದ ಇನ್ನೂ ದೂರ ಐತಿ ಸರ್, ಅದ ಕೇಸರಿ
ಹವಳ ಹವಳ
ಹವಳ
ಅದ
ಹವಳ ಹವಳ.
ಹವಳ ಸರ್,
ಬರ್ಕೋರಿ, ಇದು ಹವಳ ಅಂತ ಬರ್ಕೋರಿ.
ಹವಳ ಅಂತ ಬರ್ಕೊಂಡಿದ್ದು.
ಅದ ಮುಂದೆ ಐತಿ ಸರ್ ಇನ್ನೊಂದು.
ಹವಳ ಸರ್.
ಹಾ
ಹಾ,
ಹ್ಮ್
ಅದಕ್ಕಿಂತ ಮೊದಲು ಇವದವ್ರಿ.
ಅವ್ನ್ ಬಂತ್ರಿ ಅವ್ರ ಇಲ್ಲಿ ಬರ್ದ ನೋಡ್ರಿ,
ಅಲ್ಲಲ್ಲ,
ಅಲ್ಲಲ್ಲ,
ನೀ ಹೇಳಿಲ್ಲ
ನೀಲಿ ನೀಲಿ
ಕನ್ಫ್ಯೂಸ್ ಮಾಡ್ಕೋಬೇಡ್ರಿ.
ಮಹೇಶ.
ನೀಲಿ ಹರಳಿನವು.
ಬರ್ದೇನಿ ಸರ್ ಇಲ್ಲಿ.
ನೀಲಿ ಅರಳಿ, ನೀಲಿ ಅರಳಿನ
ಒಟ್ಟ ಇದನ್ನ ಕಿವಿ ಒಲಿ ಅಷ್ಟು ಹೇಳ್ರಿ.
ಕಿವಿಯೋಲೆ ಇಲ್ಲಿ ಹೇಳ್ತೀನಿ ಸರ್.
ಈ ವಂಕಿ ಉಂಗುರ ಆಯ್ತಲ್ಲ,
ಒಂದು ನಾಗ
ಹೇಳ್ರಿ, ನೀವು ಹೇಳ್ರಿ, ನೀವು ಹೇಳ್ರಿ ಅವ್ರ ಸರ್. ನೀವೇನ್ ಬರ್ದಿರದ
ವಂಕಿ ಉಂಗುರ ಆದ್ಮೇಲೆ ಹೇಳ್ಬಿಡು ನನಗೆ.
ಅಂಕಿ ಉಂಗುರ
ನಿಮ್ಮೂರ ಇಬ್ಬರು ಬರೋ ಸೆಟ್
ಹಾ,
ಆಗಿದ ಮೇಲೆ
ಆಗ್ಲಿ, ಅದು ಬರ್ದಿದ್ದು.
ವಂಕಿ ಒಂದು ಇದ್ರ ಮೇಲೆ.
ವಂಕಿ ಉಂಗುರ ಆದ್ಮೇಲೆ ಹೇಳಿ ನನಗೆ.
ಹಾ, ರೈಟ್.
ಹಾ, ಇಲ್ಲೇ ಒಂಕಿ ಉಂಗುರ ಹತ್ರ ಸರ್.
ನೀವೊಂದು ಅವ್ರೊಂದು.
ಹಾ
ಹ್ಞೂ ರೀ.
ಒಂದು ಕಿವಿಯೋಲೆ ಉದ್ದೊಂದು ಅಂತ ಐತಿ ಸರ್.
ಉದ್ದೊಂದು ಅಂದ್ರೆ ಇಲ್ಲಿ ಇದು
ಉದ್ದೊಂದು ಅಂದ್ರೆ
ಇದು ಹ್ಯಾಂಗಿಂಗ್ ಸರ್.
ಇದು
ಇದು ಇದು ಇದು
ಇದ ಸರ್ ಅದು ಹ್ಯಾಂಗಿಂಗ್. ಹೌದು ಸರ್.
ಅಲ್ಲ, ಇದು ಏನ್ ಇದು?
ಇದು ರೀ ಅಲ್ಲೇ ನೋಡ್ರಿ ಸಾಹೇಬ್ರು ಹಿಡ್ದಾರಲ್ರಿ.
ಇಲ್ಲ ಇಲ್ಲ, ಇದರಿ ಹ್ಯಾಂಗಿಂಗ್ ಇದರಿ.
ಹಾ, ರೈಟ್ Right, okay, clear.
ಹಾ ರೈಟ್.
ಇನ್ನೊಂದು ನಾಗ ಕಿವಿಯೋಲೆ ಮೇಲೆ ಬಿಳಿ ಹರಳು ಇದ್ದದ್ದು.
ಇಲ್ಲಿ ಬಿಳಿ ಹರಳು ಇದ್ದಿದ್ದು.
ಹಾ ಇದಾಯ್ತು, ಓಕೆ.
ಒಂದು ಕಿವಿಯೋಲೆ ಹರಳಿನದ್ದು ಅಂತ ಐತ್ರಿ.
ಕೆಂಪ ಕೆಂಪ್ ಅಂತ.
ಕಲರ್ ಹೇಳಿಲ್ರಿ, ಕೆಂಪಂತ ಬರಿಲ್ರಿ.
ಕೆಂಪು ಹರಳ.
ಹಾ, ಬರ್ದು ಬಿಡ್ರಿ, ಕೆಂಪ್ ಅಂತ ಬರೀರಿ.
ಆಮೇಲೆ ಇನ್ನೊಂದು ಕಿವಿಯೋಲೆ ಅದು ಹರಳಿನದ್ದು ಸೇಮ್ ಸರ್.
ಹಾ
ಹಾ, ರೈಟ್, ಇಲ್ಲ ಐತೆ.
ಅದು ಯಾವ ಕಲರ್ ಸರ್?
ಅದು ಹವಳ ಅಂತ ಬರ್ಕೊಂಡ್ರಿ.
ಅವಳ
ಹವಳ.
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 ಕೆಂಪು ಅವಳ
ಅದು ಇಲ್ಲೇ ಸರ್, ಇಲ್ಲೇ ಸರ್.
ಅದಲ್ಲ ಸರ್ ಅದು ಅಂತಾವ್ ಎರಡು ಅದ ನೋಡ್ರಿ.
ಇದು ಇದು ಕೇಸರಿ ಇಂಥವ್ ಎರಡು ಅದಾವ ಸರ್.
ನೀಲಿ ನೀ ಅಂತ ಬೇಡ, ನಾವು ನೀಲಿ ನೀರ್
ಅಲ್ಲ, ಇಲ್ಲಿ ಅದಾವ ಕಲ್.
ಅದಲ್ಲ ತಡ್ರಿ ಸರ್, ಒಂದ್ ತುಂಡ ಐತಿ ತಡ್ರಿ ತಡ್ರಿ ಒಂದ್ ನಿಮಿಷ ಸೀತಣ್ಣ.
ನೀರು ಅರಳಿ.
ಇಲ್ಲಿ ಅದಾವಲ್ರಿ ಇವತ್ತು.
ಅವ ನೀಲಿ ಅರಳಿನ
ಇಲ್ಲ ಇಲ್ಲೇ ಐತಿ ನೋಡ್ರಿ, ಇದು ಇರ್ಬೇಕು ನೋಡ್ರಿ.
ಇದು ಒಂದು ಇದು ಐತೆ ಸರ್ ಮತ್ತೆ.
ಏ, ಅದನ್ನ ಲಾಸ್ಟಿಗೆ ತೂಕ ಮಾಡಿದ್ವಿ.
ಇದ ಎರಡು ಸರ್ ಅದು.
ಪ್ಲಾಸ್ಟಿಕ್.
ಏ ಇಲ್ರಿ.
ಏ ಲಾಸ್ಟಿಗೆ ಅದು ಮಾಡಿಲ್ರಿ.